ನನ್ನ ಹೆಸರು ಬೆಟ್ಟಪ್ಪ, ಪರಂಪರೆ ವೈದ್ಯ. ನಾನು ಗಿಡಮೂಲಿಕೆನ ಒಂದು 25 ವರ್ಷದಿಂದ ಕೊಡ್ತಾ ಇದ್ದೀನಿ. ಸುಮಾರು ಜನಕ್ಕೆ ಕ್ಯೂರು ಮಾಡಿಕೊಟ್ಟಿದ್ದೀನಿ. ನಾನು ಬಂಜೆತನಕ್ಕೆ ಕೊಡ್ತಿದ್ದೀನಿ, ತೊನ್ನು ಕೊಡ್ತಿದ್ದೀನಿ, ಸೋರಿಯಾಸಿಸ್ ಕೊಡ್ತಿದ್ದೀನಿ, ಎಲ್ಲ ಸಮಸ್ಯೆ ಗಾಯಕ್ಕೆ ಕೊಡ್ತಿದ್ದೀನಿ. ಮನೆ ಅಕ್ಕಪಕ್ಕ ಸಿಕ್ಕು ಗಿಡಮೂಲಿಕೆಯಲ್ಲಿ ಯಾವ ಥರ ರೆಡಿ ಮಾಡ್ಕೋಬೇಕು, ಯಾವ ಥರ ಗುಣ ಮಾಡ್ಕೋಬೇಕು, ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸರ್. ಸರ್, ಇದು ಬಿಳಿ ದಾಸವಾಳ ಗಿಡ. ಹೆಣ್ಮಕ್ಳಿಗೆ ವೈಟ್ ಬ್ಲೀಡಿಂಗು, ಮುಟ್ಟಿನ ಸಮಸ್ಯೆ, ಇದನ್ನು ತಕ್ಕಂದು ಮಾಮೂಲಿ ನೆರಳಲ್ಲಿ ಒಣಗಿಸಿ ಕಲ್ಸಕ್ಕರೆಯಲ್ಲಿ ಹಾಕಿ ಕುಡಿದ್ರೆ ಮುಟ್ಟಿನ ಸಮಸ್ಯೆ ಕ್ಲಿಯರ್ ಆಗುತ್ತೆ ಸರ್. ನೋಡಿ ವೀಕ್ಷಕರೇ, ಈ ಒಸಡಿನ ಸಮಸ್ಯೆಗೆ, ಹಲ್ಲಿನ ಸಮಸ್ಯೆಗೆ ಈ ಗಬ್ಬು ಸತ್ತೆಯನ್ನು ನೀರಿನಲ್ಲಿ ಬಿಸಿ ನೀರಿಗೆ ಕುದಿಸಿ ಮುಕ್ಕಳಿಸಿ ಉಗಿದ್ರೆ ಎಲ್ಲ ಸಮಸ್ಯೆ ಹಲ್ಲಿನ ಕ್ಲಿಯರ್ ಆಗುತ್ತೆ ಸರ್. ನೋಡಿ ವೀಕ್ಷಕರೇ, ಇದರ ಹೆಸರು ಕಿಲಲೇರಿ ಗಿಡ ಅಂತ. ಮಂಡಿ ನೋವು ಸಮಸ್ಯೆಗೆ ಇದನ್ನ ಬೀಜನ ಕಿತ್ಬಿಟ್ಟು ಹುರಿದು ಚೂರ್ಣ ಮಾಡ್ಕೊಂಡು ಹಾಕ ಕುಡಿದ್ರೆ ಮಂಡಿ ನೋವು ಸಮಸ್ಯೆ ಕ್ಲಿಯರ್ ಆಗುತ್ತೆ ಸರ್ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದ್ರ ಹೆಸರು ಉಮ್ಮತ್ತಿ ಗಿಡ ಅಂತ. ಈ ಉಮ್ಮತ್ತಿ ಗಿಡದ ಉಪಯೋಗ ಹೇಳ್ಕೊಡ್ತೀನಿ. ಈ ಉಮ್ಮತ್ತಿ ಗಿಡನ ಚೆನ್ನಾಗಿ ತಗೊಬಂದು ಮಿಕ್ಸಿಯಲ್ಲಿ ರುಬ್ಬಿ, ಎಲ್ಲಿ ಮೈ ಊತ, ಕಾಲೂತ, ಕೈ ಊತ, ಎಲ್ಲೇ ಊತ ಆಗಿರಲಿ, ಇದನ್ನು ಲೇಪ ಮಾಡಿ ಒಂದು ನೈಟು ಫುಲ್ ಬಿಟ್ಟು, ಇಲ್ಲಾಂದ್ರೆ ಹಗಲಾದರೆ ಒಂದು 2 ಅವರ್ ಬಿಟ್ಟು ಆಮೇಲೆ ಸ್ನಾನ ಮಾಡಿದ್ರೆ ಹಂತ ಹಂತವಾಗಿ ಇದು ನೋವೆಲ್ಲ ಕ್ಲಿಯರ್ ಆಗುತ್ತೆ, ಊತ ಕ್ಲಿಯರ್ ಆಗುತ್ತೆ. ನೋಡಿ ವೀಕ್ಷಕರೇ, ಇದು ಮುಳ್ಳುಗೀರೆ ಸೊಪ್ಪು ಅಂತ ಇದ್ರ ಹೆಸರು. ಇದರಲ್ಲಿ ಮುಳ್ಳಿರ್ತದೆ. ಮಂಡಿಯಲ್ಲಿ ಕೀಲ್ ಕೀಲ್ ಸಂಧಿಯಲ್ಲಿ ಯಾವುದೇ ನೋವಿದ್ರೂ ಇದನ್ನ ತಕೊಂಡು ತಂದು ಚೆನ್ನಾಗಿ ತೊಳೆದು ಮಸೊಪ್ಪು ಮಾಡ್ಕೊ ಊಟ ಮಾಡಿದ್ರೆ ಒಂದು 15-20 ದಿನ ಎಲ್ಲ ಸಮಸ್ಯೆ ಕ್ಲಿಯರ್ ಆಗುತ್ತೆ. ನೋಡಿ ವೀಕ್ಷಕರೇ, ಇದ್ರ ಹೆಸರು ಎಕ್ಕದ ಗಿಡ ಅಂತ. ಹೆಣ್ಮಕ್ಳು ಮುಟ್ಟಿನ ಸಮಸ್ಯೆಯಲ್ಲಿ ಮುಟ್ಟರಲ್ಲಿ ಆಗಬೇಕಾದ್ರೆ ಬ್ಲೀಡಿಂಗ್ ಆಗಲ್ಲ. ಆ ಬ್ಲೀಡಿಂಗ್ ಆಗಬೇಕು ಅಂದರೆ ಇದ್ರ ಒಂದು 9 ಮುಗ್ಗು, 5 ಮುಗ್ಗು, 3 ಮುಗ್ಗು ಕಿತ್ಕೊಂಡು ಅದು ಸಮ ಪ್ರಮಾಣದಲ್ಲಿ ಬೆಲ್ಲ ಸೇರಿಸಿ ಗಂಟೆಗೊಂದು ನುಂಗ್ತಾ ಬಂದರೆ ಬ್ಲೀಡಿಂಗ್ ರನ್ ಆಗುತ್ತೆ. ನೋಡಿ ವೀಕ್ಷಕರೇ, ಇದು ಸಪೋಟಕಾಯಿನ ಗಿಡ. ಅಷ್ಟೇ ಬೇದಿಯಾಗಿರಲಿ, ಇದನ್ನು ಮಿಕ್ಸಿಗೆ ರುಬ್ಬಿಟ್ಟು ಕುಡಿದ ತಕ್ಷಣವೇ ಬೇದಿ ನಿಲ್ಲುತ್ತೆ. ನಾನು ಮುಂದೆ ಫಾರೆಸ್ಟಲ್ಲಿದ್ದೆ. ಫಾರೆಸ್ಟಲ್ಲಿದ್ದಾಗಲೂ ನನಗೆ ಗಿಡ ಮರ ಅಂದರೆ ತುಂಬ ಇಷ್ಟ ಆಗಿತ್ತು. ಯಾರಾದರೂ ಕಷ್ಟಕಾರಿ ಅಂದರೆ ನಾನು ಆವಾಗಿಂದಲೂ ಒಂದು ಸ್ವಲ್ಪ ಸ್ವಲ್ಪದ್ದು ಚೋಳು ಕೆಚ್ಚಿದ್ರೆ ಅದು ಮೆಡಿಸನ್ನು ಒಬ್ಬರ ಹತ್ರ ಕಲ್ತ್ಕೊಂಡು ಆಗ್ತಾಯಿದ್ದೆ. ಆಮೇಲೆ ನನಗೆ ಶಿವಂಕರೇಗೌಡರು, ಚಿಕ್ಕಬೋರೇಗೌಡರು ಅಂತ ಗುರುಗಳು ಸಿಕ್ಕಿದ್ರು. ಆ ಸಿಕ್ಕಿದ ಮೇಲೆ ನಾನು ನಿಮ್ಮ ವಿದ್ಯೆನ ಕಲಿತೀನಿ ಅಂದರೆ ಅವ್ರು ನನಗೆ ವಿದ್ಯಾ ದಾನ ಮಾಡಿದ್ರು. ನಾನು ಗುರು ವಿದ್ಯೆ, ಗುರು ಪರಂಪರೆ ವಿದ್ಯೆ ಅಲ್ಲ, ನಾನು ಗುರುಗಳಿಂದ ಕಲ್ತ್ಕೊಂಡಿರೋದು. ನಾನು ಕಲ್ತು ಒಂದು 20 ವರ್ಷ ಆಯಿತು. ಆ ಕಲ್ತ್ಕೊಂಡಾದ್ಮೇಲೆ ನಾನು ಫಾರೆಸ್ಟ್ ಕೆಲಸನ ಬಿಟ್ಬಿಟ್ಟೆ. ಬಿಟ್ಬಿಟ್ಟು ಈ ಸೇವೆಯನ್ನೇ ಮಾಡ್ಕೊಂಡು ನಾನು ಮೆಡಿಸಿನ್ ಕೊಡೋಕೆ ಸ್ಟಾರ್ಟ್ ಮಾಡಿದೆ. ನೆಗಡಿ, ಕೆಮ್ಮು, ತಲೆನೋವು, ಮಂಡಿ ನೋವು, ಪೈಲ್ಸು, ಶುಗರು, ಜಾಂಡೀಸು, ತೊನ್ನು, ಕೂದಲು ಉದುರು ಸಮಸ್ಯೆಗೆ ಇಷ್ಟಕ್ಕೂ ಕೊಡ್ತೀನಿ ಸರ್ ನಾನು. ಸರ್, ಜಾಂಡೀಸ್ ಬಗ್ಗೆ, ಜಾಂಡೀಸ್ ಏನಕ್ಕೆ ಬರ್ತದೆ ಅಂದರೆ ನೀರು ಮಾಮೂಲಿ ಸ್ಟಾಕ್ ಮಡಗಿರೋ ನೀರು, ಸೊಳ್ಳೆ ನಿಂತಿರೋ ನೀರು, ಮಾಮೂಲಿ ಬೇಕ್ರಿ ತಿಂಡಿ, ಎಣ್ಣೆ ಅಂಶ, ಎಣ್ಣೆ ಹೊರಗಡೆ ಫುಡ್ಡು, ಇದೆಲ್ಲ ತಿನ್ನೋದ್ರಿಂದ ಜಾಂಡೀಸ್ ಬರ್ತದೆ ಸರ್. ಅದು ಜಾಂಡೀಸ್ ಬರೋದಕ್ಕೆ ತಪ್ಪಿಸ್ಬೇಕಂದ್ರೆ ನೀವು ಉಪ್ಪು ಚೇಂಜ್ ಮಾಡಬೇಕು, ತಿರುಬಲ ಮೈದಾ, ಗೋಧಿ, ಸಕ್ಕರೆ ನಿಲ್ಲಿಸ್ಬೇಕು, ಥಮ್ಸಪ್ಪು, ಕೊಕೋ ಕೋಲಾ, ಪೆಪ್ಸಿ ಇಷ್ಟು ನಿಲ್ಲಿಸಿದ್ರೆ ಯಾವ ಸಮಸ್ಯೆನೂ ಬರಲ್ಲ. ಆದರೂ ನೀವು ಚೇಂಜ್ ಮಾಡ್ಕೋಬೇಕಾಗಿರೋದು ಎಣ್ಣೆ, ಉಪ್ಪು, ಇದನ್ನು ಚೇಂಜ್ ಮಾಡ್ಕೋಬೇಕು ಸರ್ ಮನೆಯಲ್ಲಿ. ಹೆಣ್ಮಕ್ಳ ಸಮಸ್ಯೆ ಮಾಮೂಲಿ 15 ವರ್ಷ 20 ವರ್ಷ ಮಕ್ಕಳಾಗದಿರೋ ಬರ್ತಾರೆ, ಹಾಸ್ಪಿಟ್ಲ್ ಆಗಿರ್ತದೆ, ತಿರುಬಲ ದೇವಸ್ಥಾನ ಆಗಿರ್ತದೆ. ಹೆಣ್ಮಕ್ಳಿಗೆ ಗಿಂತ ಗಂಡು ಮಕ್ಳಿಗೆ ಸಮಸ್ಯೆ ಜಾಸ್ತಿ ಆಗ್ತದೆ. ಗಂಡು ಮಕ್ಳಿಗೆ ಯಾಕೆ ಸಮಸ್ಯೆ ಆಗುತ್ತೆ ಅಂದರೆ ಅವರು ಬೀಡಿ ಕುಡಿತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಹೊರಗಡೆ ಬೇಕ್ರಿ ತಿಂಡಿ ಆಗ್ಬೋದು, ಹೋಟ್ಲು ತಿಂಡಿ ಆಗ್ಬೋದು, ಇದು ತಿಂತಾರೆ. ಅದಕ್ಕೋಸ್ಕರ ಗಂಡು ಮಗನಲ್ಲಿ ವೀರ್ಯಾಣು ಸಂಖ್ಯೆ ಕಡಿಮೆ ಆಗುತ್ತೆ. ಹೆಣ್ಮಕ್ಳಿಗೆ ಏನಾಗುತ್ತೆ ಅಂದರೆ PCOD ಬರೋದಕ್ಕೆ ಕಾರಣ ಬೇಕ್ರಿ ತಿಂಡಿ ಆಗಿರ್ಬೋದು, ಮಾಮೂಲಿ ಮನೆಯಲ್ಲಿ ಉಪ್ಪು, ಎಣ್ಣೆ, ಮೈದಾ, ಗೋಧಿ, ಹೆಣ್ಮಕ್ಳು ಇದನ್ನೆಲ್ಲ ತಿನ್ನಲಾಗಿ ನೀರಂಶ ಕಡಿಮೆ ಆದಾಗ PCOD start ಆಗಿ, ಥೈರಾಯ್ಡ್ ಸ್ಟಾರ್ಟ್ ಆಗಿ, ಆಮೇಲೆ ಗರ್ಭದ ಮೇಲೆ ಪರಿಣಾಮ ಬೀರಿ ಎಲ್ಲೇ ಹೋದರೂ ಮಕ್ಕಳಾಗಲ್ಲ ಅಂತ ಬರ್ತಾರೆ. ಲಾಸ್ಟಲ್ಲಿ ನಾವು ಬಂದ ಮೇಲೆ ನಾನು ಹೇಳ್ತೀನಿ, 100ರಲ್ಲಿ 90 ಜನಕ್ಕೆ ಸಕ್ಸಸ್ ಕೊಟ್ಟಿದ್ದೀನಿ. 10 ಜನಕ್ಕೆ ಅವರು, ನಾನು ಮಾಮೂಲಿ ಒಂದು ಮನೆಗೆ ಬಂದರೆ ಎಲ್ರಿಗೂ ಒಂದೇ ಊಟ ಹಾಕೋದು, ಅವರು ಒಬ್ಬನ ಬಾಡಿಗೆ ಹಿಡಿದಿಲ್ಲ ಅಂದರೆ ಅದು ನಮ್ಮ ಮೆಡಿಸನ್ದಲ್ಲ ಕಾರಣ. ನಾನು ಕೊಟ್ಟಂಥ ಐಟಮ್ನ ಅವರು ನೇರವಾಗಿ ತಗೊಂಡಿರೋದಿರೋದು ಕಾರಣದಿಂದ ಒಬ್ಬರಿಬ್ಬರು ಫೇಲ್ ಆಗ್ತಾರೆ. ಇನ್ನು ಬಾಕಿ 90% ಸಕ್ಸಸ್ ಕೊಟ್ಟಿದ್ದೀನಿ ಸರ್. ಮಂಡಿ ನೋವು ಏನಕ್ಕೆ ಬರ್ತದೆ ಅಂದರೆ ಬಿಡಿ ಆಗ್ಬೋದು, ಸಿಗರೇಟ್ ಆಗ್ಬೋದು, ಬೇಕ್ರಿ ತಿಂಡಿ ಆಗ್ಬೋದು, ಎಣ್ಣೆ ಆಗ್ಬೋದು, ಪಾನ್ ಪರಾಕ್ ಆಗ್ಬೋದು, ಇದೆಲ್ಲನೂ ಯಾರು ಹೆಚ್ಚಿಗೆ ಸೇವನೆ ಮಾಡ್ತಾರೆ. ಮನೆಯಲ್ಲಿ ಉಪ್ಪು, ಎಣ್ಣೆ ಪ್ರತಿಯೊಂದನ್ನು ಅದು ಹಿಂದಿನ ಪದ್ಧತಿ ಏನಿದೆ ಆ ಪದ್ಧತಿ ತಿರುವ ನೆಕ್ಸ್ಟ್ ಬಂದು ಈ ದಿನಕ್ಕೆ ಒಬ್ಬ ಮನುಷ್ಯ 2 ಸ್ಪೂನು ಎಳ್ಳು, 10 ಕಡಲೆ ಬೀಜ, ಇದನ್ನು ಕಂಟಿನ್ಯೂ ಮಾಡ್ಕೊಂಬಂದು 2 ಸ್ಪೂನು ತುಪ್ಪ ತಿನ್ಕೊಬಂದು ನಾವು ಕೊಡುವ ಮೆಡಿಸನ್ನಿಂದ ಸುಮಾರು ಜನಕ್ಕೆ ಮಂಡಿ ನೋವು ಕ್ಲಿಯರ್ ಆಗಿದೆ ಸರ್. ಸರ್, 20 ರೂಪಾಯಿ ಉಪ್ಪು ತಿನ್ನೋಕೆ ಕೂಡ್ದು ಸೇಂದ್ರ ಲವಣ ಅಂತ ಬರ್ತದೆ, ಆ ಉಪ್ಪನ್ನು ಬಳಸಬೇಕು. ಮತ್ತು ಗಾಣದ ಎಣ್ಣೆ, ಆದರೆ ಹುಚ್ಚೆಳ್ಳು ಎಣ್ಣೆ ಇಲ್ಲ ಕಡಲೆಕಾಯಿ ಕೊಬ್ಬರಿ ಹಾಕೊಂಡು ಅದನ್ನು ಗಾಣದಲ್ಲಿ ನೀವು ತಯಾರು ಮಾಡ್ಕೋಬೇಕು. ಬೇಕ್ರಿ ತಿಂಡಿ, ಕೊಕೋ ಕೋಲಾ, ಥಮ್ಸಪ್ಪು, ಮನೆ ಇದು ಹೊರಗಡೆ ಬೇಕ್ರಿ ತಿಂಡಿ ಏನೇ ಆಗಿರಲಿ, ಇಡ್ಲಿ ಆಗ್ಬೋದು, ದೋಸೆ ಆಗ್ಬೋದು, ಹೋಟೆಲ್ದು ಬಿಟ್ಟು ಮನೇದು ಯಾವ್ದು ನೀವು ತಿನ್ಕೊ ಹೋಗ್ತೀರಿ, ಆವಾಗೆಲ್ಲ ಮಂಡಿ ನೋವು ಅದೇ ತಾನಾಗಿ ಕ್ಲಿಯರ್ ಆಗುತ್ತೆ ಸರ್.